ಅಜ್ಜಿ, ಅಜ್ಜಿ, ಅಜೋಯ್, ಅಜ್ಜಿ.
ಓ ಓ, ಏನ್ಲಾ ಪಾಪ, ಏನ್ಲಾ, ಏನಾತು?
ಅಜೋಯ್, ನನಗೆ ನಿದ್ದೆ ಬರ್ತುಲ್ಲ, ಕಣ್ಬಿಡಜ್ಜಿ.
ಲೋ ಪಾಪ, ನನಗೆ ನಿದ್ದೆ ತುಂಬಾ ಬರ್ತೈತ್ ಕಣ್ಲ. ನಾನು ಬೆಳಗ್ಗೆಯಿಂದ ಸಾಕಾಗಿದ್ದೀನಿ ಮಾರಾಯ, ಹೊಲಕ್ಕೆ ಹೋಗಿ ಬಂದು. ನೀನು ಈಗ ಮಕ್ಕಳಪ್ಪ. ನನಗೀಗ ಎದ್ದಳಕ್ಕೂ ಆಗಲ್ಲ, ಕಣ್ ಬಿಡಕ್ಕೂ ಆಗಲ್ಲ. ನಿದ್ದೆ ಹಂಗ ಓದ್ಕೊಂಡು ಹೋಗಂಗೆ ಎಳ್ಕೊಂಡ್ ಬರ್ತಾ ಐತಿ. ನನ್ನ ಮಕ್ಕಂಬಕ್ ಮಗನೇ, ನಿನ್ ಮಕ್ಕಳಪ್ಪ ಸುಮ್ಮನೆ.
ಅಜೋಯ್, ಎದ್ದಳಜ್ಜಿ, ನನ್ ನಿದ್ದೆ ಬರ್ತಾ ಇಲ್ಲ. ನನ್ನ ನಿದ್ದೆ ಬರೋವರೆಗೂ ಕತೆ ಹೇಳಿ ಮನಗ್ಸಿ, ಆಮೇಲೆ ನೀನ್ ಮಕ್ಕ. ಎದ್ದಳಜ್ಜಿ.
ಲೋ ಪಾಪಣ್ಣ, ಯೋನ್ಲ ನಿಂದು? ಓ, ಮಕ್ಕಂದ ಯೋನ ನಿಂದು? ಕತೆ ಹೇಳ್ಬೇಕಂತೆ, ಸುಮ್ ಮಕ್ಕಳ. ಚಳಿ ಅಂದ್ರೆ ಚಳಿ ಆಗ್ತೈತಿ. ಇಂಥ ಚಳಿಗೆ ಎಲ್ಲಾರು ಓದ್ಕೊಂಡು ಬುಡ್ರಕೆಂದ್ ಮಕ್ಕಂತಾರೆ, ಇವನಿಗೆ ನಿದ್ ಬರ್ತಲ್ವಂತೆ.
ಅಜ್ಜಿ, ಯಾಕ ಗೊತ್ತಿಲ್ಲ, ನನಗೆ ನಿದ್ದೆ ಬರ್ತಲ್ಲ. ನೀನು ಮೊದ್ಲು ನನ್ನ ಮನಸ್ಬಿಟ್ಟು ಆಮೇಲೆ ಮಕ್ಕ. ನನ್ ಮಕ್ಕನವರೆಗೂ ಏನಾದ್ರೂ ಒಂದ್ ಕತೆ ಹೇಳಿ ಆಮೇಲೆ ನೀನ್ ಮಲ್ಕೊಳಜ್ಜಿ.
ಲೋ ಪಾಪಣ್ಣ, ನಿದ್ ಬರೋ ಹೊತ್ತಿಗೆ ನಿಂದೇನ ನಿಂದು ಕತೆ ಹೇಳು, ಅದ್ ಹೇಳು, ಇದ್ ಹೇಳು ಅಂತಂದು. ಸುಮ್ನೆ ಕಣ್ ಮುಚ್ಕೊಂಡ್ ಮಕ್ಕ, ನಿದ್ ಬರ್ತತಿ.
ಅಜ್ಜಿ, ನನಗೆ ನಿದ್ದೆ ಬರ್ತಾ ಇಲ್ಲ ಕಣಜ್ಜಿ, ಪ್ಲೀಸ್ ಕಣಜ್ಜಿ, ಯಾವ್ದಾದ್ರು ಒಂದ್ ಕತೆ ಹೇಳು, ನಾನು ಕೇಳ್ಕೆಂತ ಕೇಳ್ಕೆಂತ ಹಂಗೆ ಮಕ್ಕೊಂಬಿಡ್ತೀನಿ.
ಥೋ, ಈ ಹುಡುಗ ಏನ್ ಹುಡುಗ ಆಗ್ಬಿಡ್ತಪ್ಪ. ಈ ಪಂಡ್ರ ಪಟ್ ನನ್ ಮಗ ಹೇಳಿದ ಮಾತೇ ಕೇಳಲ್ಲ. ಮಕ್ಕಳ ಹೊತ್ನೆಗೆ ನಿದ್ ಬಂದಾಗ ಯೋನ್ ತಲೆ ತಿಂತಾನಪ್ಪ ಇವನು.
ಹ್ಞೂ, ನೀನ್ ಇವಾಗ ಹೇಳಿಲ್ಲ ಅಂದ್ರೆ ನಾ ಹೊರಗೆ ಹೋಗಿ ಕೂತ್ಕೊಂತೀನಿ ಆಟೆ.
ಪಾಪಣ್ಣ, ನಿಂದ ಯಾಕ ಅತಿ ಆತು ಕಂಡ್ಲ. ನೀನ್ ಎಲ್ ನನ್ನ ಮಲ್ಕನಕ್ ಬಿಡ್ತೀಯ ಹೇಳು? ಏಳೋವರೆಗೂ ಬಿಡಲ್ಲ ನೀನು. ಏನಾರು ಒಂದ್ ಹೇಳಿ ಮನಗ್ಸ್ಬೇಕು ನೀನು ಮೊದ್ಲು.
ಹ್ಞೂ, ಹಂಗೆ ಮಾಡು. ಹೇಳಜ್ಜಿ, ಯಾವ್ದಾದ್ರು ಒಂದ್ ಕತೆ ಹೇಳಜ್ಜಿ, ನಾನು ಅದನ್ನ ಕೇಳ್ಕೊಂಡು ಹಂಗೆ ಮಲ್ಕಂತೀನಿ.
ಪಾಪಣ್ಣ, ನೋಡು ಎಷ್ಟೊಂದ್ ಚಳಿ ಐತಿ. ಸುಮ್ ಹೊತ್ಕೊಂಡ್ ಮಕ್ಕನಕ್ ಬರಲ್ಲೇನಪ್ಪ ನಿನಗೆ? ಮಕ್ಕಂದ್ರು ಅಜ್ಜಿಗೂ ಅದ್ನೇಳು ಇದ್ನೇಳು ಅಂತ ತಲೆ ತಿಂತಿ ಕಣಪ್ಪ ನೀನು.
ಹ್ಞೂ, ನನ್ ನಿದ್ದೆ ಬರ್ದೇ ಇದ್ರು ನಾನು ಹೆಂಗಜ್ಜಿ ಮಕ್ಕಳ್ಳಿ? ಏನು ಆಗಲ್ಲ, ಒಂದ್ ಕತೆ ಹೇಳು. ಹ್ಞೂ, ನೀನ್ ಹೇಳಿದ್ರೆ ನಾನು ನಿದ್ದೆ ಬರೋದು.
ಹ್ಞೂ, ನೀನ್ ಎಲ್ಲಿ ನಾನು ಹೇಳಲ್ಲ ಅಂದ್ರೆ ಬಿಡ್ತಿ ಹೇಳು? ಹ್ಞೂ, ಹೇಳ್ತೀನಿ ಕೇಳ್ಕ. ಒಂದ್ ಊರಲ್ಲಿ ನಿನ್ನಂಗೆ ಒಬ್ಬ ಪಾಂಡ್ರ ಪಟ್ ನನ್ ಮಗ ಒಬ್ಬ ಇದ್ದಂತೆ.
ಹ್ಞೂ.
ಅವನು ನಿನ್ನಂಗೆಯ ಬಾರಿ ಅಟ್ಮಾರ್ ನನ್ನ ಮಗ ಆಗಿದ್ನಂತೆ. ಹೇಳಿದ ಮಾತೆ ಕೇಳ್ತಿರ್ಲಿಲ್ವಂತೆ. ಅವರವ್ವ ಅವರಪ್ಪ ಏನಾದ್ರೂ ಹೇಳಿದ್ರೆ ಅದನ್ನ ಅವ್ನು ಮಾಡ್ತಾನೆ ಇರ್ಲಿಲ್ವಂತೆ. ಯಾದ್ರು ಮಾತಾಡಿ ಹೋಗ್ಬಿಡ್ತಿದ್ನಂತೆ. ಹಿಂಗೆ ಬಾರಿ ಆಟ್ಮಾರ್ ನನ್ನ ಮಗ ಆಗ್ಬಿಟ್ಟಿದ್ನಂತೆ. ಅವರಪ್ಪ ಸಾಲಿಗೆ ಹೋಗೋ, ಓದೋ, ಬರೆಯೋ, ಕಲ್ತ್ಕೊಳ್ಳೋ ಅಂದ್ರೆ ನಾನು ಸಾಲಿಗೆ ಹೋಗಕ್ಕಿಲ್ಲ ಅಂತ ಆಟ ಮಾಡ್ತಿದ್ನಂತೆ. ಇನ್ನು ಸಾಲಿಗೆ ಹೋಗ್ಲಿಲ್ಲ ಅಂದ್ರೆ ಮತ್ತೆ ಇನ್ನೇನ್ ಮಾಡ್ತಾನೆ ಪಾಪ ಅವರಪ್ಪ. ಅದಕ್ಕೆಯ ನೀನು ಸಾಲಿಗೆ ಹೋಗೋದು ಬೇಡ, ಮನೆ ಬದುಕಾರ ಮಾಡಪ್ಪ ಅಂತ ಎರಡು ಎಮ್ಮೆ ಕೊಡಿಸ್ಬಿಟ್ಟು ಎಮ್ಮೆ ಕಾಯಕ್ಕೆ ಕೊಡಿಸ್ತದ್ನಂತೆ. ಇವನು ದಿನ ಎಮ್ಮೆ ಕಾಯಿಗೆ ಹೋಗ್ತದ ಬರ್ತದ, ಎಮ್ಮೆ ಕಾಯ್ಕೆಂತದ ಬರ್ತದ, ಹೋಗ್ತದ್ನಂತೆ ಹಿಂಗೆ. ಆವಾಗ ಇವನು ಏನು ಎಮ್ಮೆ ಕಾಯಕ್ಕೆ ಹೋದಾಗ ಸುಮ್ಮನೆ ಇರ್ತಿರ್ಲಿಲ್ವಂತೆ. ಅಲ್ಲೂ ತರಲೆಗಳು ಮಾಡೋದು, ತರಲೆಗಳು ಮಾಡೋದು, ತಮಾಷೆ ಮಾಡೋದು, ಜನರಿಗೆ ತಮಾಷೆ ಮಾಡೋದು, ತರಲೆ ಮಾಡೋದು ಮಾಡ್ತಿದ್ನಂತೆ.
ಆಮೇಲೆ?
ಆಮೇಲೆ ಇನ್ನೇನು ಅವ್ನ ಬದುಕು ದಿನ ಎಮ್ಮೆ ಮೇಯ್ಸೋದು, ದನ ಕರುಗಳು ನೋಡ್ಕೊಳ್ಳೋದು, ಇದೇ ಬದುಕು ಆಗಿತ್ತಂತೆ. ಹಿಂಗೆ ಒಂದು ದಿನ ಎಮ್ಮೆ ಮೇಯ್ಸಕ್ಕಂತ ಎಮ್ಮೆಗಳ್ನೆಲ್ಲ ಹೊಡ್ಕೊಂಡು ಅಡವಿಗೆ ಹೋದ್ನಂತೆ. ಅವನ್ ಮೊದ್ಲೇ ತರ್ಲೆ ನನ್ನ ಮಗ ಅಲ್ಲ, ಅವನಿಗೆ ಸುಮ್ ಕೂತ್ಕೊಳಕ್ ಆಗಲ್ಲ, ಏನಾದ್ರೂ ಒಂದು ತರ್ಲೆ ಮಾಡ್ಬೇಕು ಅಂತ ಅನಿಸ್ತುತ್ತಂತೆ. ಅದಕ್ಕೆ ಏನ್ ಮಾಡ್ಲಿ, ನಾನು ಏನ್ ಮಾಡ್ಲಿ ಅಂತ ಕಾಯ್ಕೊಂಡು ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ನಂತೆ. ಅದೇ ಅಲ್ಲಿ ಊರಿನ ಜನ ಎಲ್ಲ ಹೊಲ್ದಾಗ ಕೆಲಸ ಮಾಡ್ತಿದ್ರಲ್ಲ, ಅವ್ರುಗಳಿಗೆಲ್ಲ ಏನಾದರೂ ಒಂದು ತಮಾಷೆ ನೋಡ್ಬೇಕಲ್ಲ ತಂದಿಟ್ಟು ಅಂತ ಹೇಳ್ಬಿಟ್ಟು ಅವನೇನು ಮಾಡಿದ್ನಂತೆ, ಈಗ ಊರಿನ ಜನ ಎಲ್ಲ ಕೆಲಸ ಮಾಡೋದು ಬಿಟ್ಟು ನನ್ನ ಹತ್ರ ಓಡ್ ಬರ್ಬೇಕು, ಹಂಗೆ ನಾನು ಏನಾದರೂ ಮಾಡ್ಬೇಕಲ್ಲ ಅಂತ ಯೋಚನೆ ಮಾಡಿದ್ನಂತೆ.
ಓ, ಹಂಗಂದ್ರೆ ಊರಿನ ಜನ ಎಲ್ಲ ಓಡ್ ಬಂದ್ರ ಅವನತ್ತ? ಏನ್ ಮಾಡ್ದ ಅಜ್ಜಿ ಅವನು?
ಹ್ಞೂ, ಹೇಳ್ತು ನೀರು, ಅವನು ನಿನ್ನಂಗೆ ಪಂಡ್ರು ಪಟ್ ನನ್ನ ಮಗ. ಅವ್ನು ಏನಾರ ಅನ್ಕೊಂಡು ಮಾಡ್ದಲೇ ಇರ್ತಾನ, ನೀನು ಹಂಗೆ ಅಲ್ವೇ? ಯೋನ್ ಮಾಡ್ದ ಕೇಳವನು.
ಏನ್ ಮಾಡ್ದೆ ಹೇಳಜ್ಜಿ?
ಇನ್ನೇನ್ ಮಾಡಕ್ ಹೋಗ್ತಾನೆ, ಕೆಲಸ ಮಾಡ್ತಿರೋರೆಲ್ಲ ನನ್ನ ಹತ್ರ ಓಡ್ ಬರ್ಬೇಕು ಅಂದ್ರೆ ಸುಮ್ ಸುಮ್ಮನೆ ಓಡ್ ಬರಲ್ಲ. ನನಗೆ ಏನಾರ ಆಗೈತೆ ಅಂತ ಕಿರ್ಚ್ಕೊಂಡ್ರೆ ಓಡ್ ಬರ್ತಾರೆ ಅಂತ ಉಪಾಯ ಮಾಡ್ಕೊಂಡು ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ ಯೋಚನೆ ಮಾಡ್ತಿದ್ನಂತೆ.
ಆಮೇಲೆ?
ಆಮೇಲೆ ಏನ್ ಮಾಡ್ದ, ಆವಾಗ ಒಂದು ಉಪಾಯ ಹೊಳಿತಂತೆ. ಓ, ನಾನಿವಾಗ ಒಂದು ದೊಡ್ಡ ಸರ್ಪ ಬಂದ್ಬಿಟ್ಟೈತಿ ನನ್ನ ಹತ್ರ ಅಂತ ಹೇಳಿ ಕಿರ್ಚ್ಕೊಂಬಿಟ್ರೆ ಜನ ಎಲ್ಲ ಓಡ್ ಬರ್ತಾರೆ, ಆವಾಗ ತಮಾಷೆ ನೋಡ್ಬೋದು ಅಂತ ಹೇಳ್ಬಿಟ್ಟು ಏನ್ ಮಾಡ್ದನಂತೆ, ಜೋರಾಗಿ ಸರ್ಪ ಬಂದಿತೆ ಕಾಪಾಡ್ರಿ ಅಣ್ಣ ಅಕ್ಕ ಅವ್ವ ಅಂತ ಜೋರ ಲಬ ಲಬ ಬಡ್ಕೊಂಡು ಕಿರ್ಚಿನ ಕಚ್ಚಿದ್ನಂತೆ.
ಓ, ಜನ ಎಲ್ಲ ಓಡ್ ಬಂದ್ರೇನಜ್ಜಿ ಅವನ್ ಕಿರ್ಚಿದ್ಕೆ?
ಹ್ಞೂ, ಬರಕ್ಕಿಲ್ಲ ಮತ್ತೆ. ಹಾವು ಬಂದತಿ ಅಂದ್ರೆ ಮತ್ತೆ ಜನ ಓಡ್ ಬರ್ದಲೇ ಇರ್ತಾರೆ ಪಾಪ. ಅವ್ನಿಗೇನೋ ಆತ ಏನೋ ಹಾವೆಲ್ ಕೊಚ್ತೋ ಅಂತ ಹೇಳ್ಬಿಟ್ಟು ಪಾಪ ಕೆಲಸ ಮಾಡ್ತಿದ್ ಜನಗಳೆಲ್ಲ ತಮ್ಮ ಕೆಲ್ಸಗಳು ಬಿಟ್ಟು ಬಿಸಾಕಿ ಓಡ್ ಬಂದ್ರಂತ ಅವನಿರೋ ಜಾಗಕ್ಕೆ.
ಅಯ್ಯೋ ಪಾಪ.
ಆಮೇಲೆ ಅವನ್ ಮಾಡ್ದ, ಜನಗಳೆಲ್ಲ ಬಂದು ದುಂಡು ನಿಂತ್ಕೊಂಡು, ಎಲ್ಲಪ್ಪ ಹಾವು, ಏನತ್ತಪ್ಪ ಕೊಚ್ತೇನಪ್ಪ ಹಾವು ನಿನಗೆ ಅಂತ ಪಾಪ ಎಲ್ಲ ಕೇಳಕ್ ಹಚ್ಚಿದ್ರಂತೆ.
ಆಮೇಲೆ?
ಆಮೇಲೇನು, ಅವನು ಹ್ಞೂ ಈಗ ಬಂದು ತಾವು ದೊಡ್ಡದು ಸರ್ಪ ಹಿಂಗ್ ಬಂದು ನಿಂತ್ಕೊಂಡತ್ತು, ನಾನು ನಿನ್ನೇನು ಕಚ್ಬೇಕಾಗಿತ್ತು, ನಾನು ಜೋರ ಕಿರ್ಚ್ಕೊಂಡೆ, ನಿಮ್ಮನ್ನೆಲ್ಲ ಕರ್ದ್ನೆ ಕೂಗಿ, ಅದಕ್ಕೆ ಹಾವು ಎದ್ರುಕೊಂಡು ಆ ಕಡೆ ಓಡೋತು ಅಂತ ಸುಳ್ಳು ಹೇಳಿದ್ನಂತೆ ಜನಗಳಿಗೆಲ್ಲ.
ಪಾಪ ಅಲಜ್ಜಿ, ಜನಗಳಿಗೆಲ್ಲ ಕೆಲಸ ಮಾಡೋದ್ ಬಿಟ್ಟು ಬಿಸಾಕಿ ಪಾಪ ಹಾವು ಬಂದಿತೆ ಅಂತ ಓಡ್ ಬಂದ್ರೆ ಇವನು ಹಿಂಗೆ ತಮಾಷೆ ಮಾಡ್ದ ಪಾಪ.
ಹ್ಞೂ ಮತ್ತೆ ಅವನ್ ಬಣ್ಣನ್ ಮಗಲ್ಲ ಮತ್ತೆ. ಹ್ಞೂ, ಯಾರಿಗೇನಾದ್ರೇನು, ಅವನಿಗೆ ತಮಾಷೆ ನೋಡೋದಾಗಿರ್ತದಲ್ಲ. ಹ್ಞೂ, ಅದಕ್ಕೆ ಹಂಗೆ ಮಾಡ್ದ. ಪಾಪ ಜನ ಏನ್ ಮಾಡ್ತಾರೆ ಅವರು, ಹೌದೇನಪ್ಪ ಹಾವು ಹೋತೇನಪ್ಪ, ಹುಷಾರ್ ಕಣಪ್ಪ, ಮತ್ತೇನಾರ ಹಾವು ಬಂದಿತ್ತು, ಹುಷಾರ್ ಕಣಪ್ಪ, ಎಲ್ಲ ದನ ಕರುಗಳು ಎಮ್ಮೆಗಳನ್ನೆಲ್ಲ ಹೊಡ್ಕೊಂಡು ಮನೆ ಕಡೆಗೆ ಹೋಗಪ್ಪ ಹುಷಾರು ಅಂತ ಹೇಳಿದ್ರು.
ಓ, ಹಂಗಾದ್ರೆ ಅವನು ಸುಳ್ಳು ಹೇಳ್ದ ಅಂತ ಅವ್ರು ಯಾರಿಗೂ ಗೊತ್ತಾಗ್ಲಿಲ್ವೇನಜ್ಜಿ?
ಪಾಪ ಹೆಂಗ್ ಗೊತ್ತಾಕತೆ? ನಾನ್ ಕಿರ್ಚ್ಕೆಂದೆ ನಿಮ್ಮನ್ನೆಲ್ಲ ಕೂಗಿದ್ನಲ್ಲ, ನೀವೆಲ್ಲರೂ ಬರೋ ಅಷ್ಟೊತ್ತಿಗೆ ಆ ಓಡೋತು ಅಂದ್ರೆ ಪಾಪ ಮತ್ತಿನ್ನೇನ್ ಮಾಡ್ತಾರ ಅವ್ರು? ಹ್ಞೂ ನಿಜ ಅಂತ ನಂಬ್ಕೆಂದ್ರು.
ಆಮೇಲೆ?
ಆಮೇಲೆ ಇನ್ನೇನು, ಪಾಪ ಅವರೆಲ್ಲ ಜನಗಳು ಅವ್ರವ್ರ ತಮ್ಮ ಕೆಲ್ಸಗಳನ್ನ ಬಿಟ್ಟು ಓಡ್ ಬಂದಿದ್ರ, ಆವಿನ್ನೇನು ಹೋತ್ ಅನ್ಸುತ್ತೆ, ಪಾಪ ಮನೆಗೆ ಹೋಗಪ್ಪ ನೀನು ಅಂತ ಹೇಳ್ಬಿಟ್ಟು ಮತ್ತೆ ಅವ್ರವ್ರ ಕೆಲಸ ಮಾಡಕ್ ಅವ್ರವ್ರ ಹೊಲಗಳಿಗೆ ವಾಪಸ್ ಹೋದ್ರು.
ಓ, ಆಮೇಲೆ?
ಆಮೇಲೆ ಏನ್ ಮಾಡ್ದ ಅಂದ, ಜನಗಳೆಲ್ಲ ಹೋದ್ಮೇಲೆ ಈ ನನ್ ಮಗ ಜೋರ ಕೇಕೆ ಹೊಡ್ಕೊಂಡು ನಗಕ್ ಹಚ್ಚಿದ್ನಂತೆ.
ಹ್ಞೂ, ಆಮೇಲೆ?
ಆಮೇಲೆ ಅಲ್ಲೇ ಇದ್ದ ಒಬ್ಬ ಪಕ್ಕದ ಹೊಲ್ದನು ಬಂದು, ಯಾಕಪ್ಪ ಹಿಂಗ್ ನಗ್ತಾ ಇದೀಯಾ, ಈಗ ತಾನೇ ಹಾವು ಹಾವು ಅಂತ ಕಿರುಚ್ಕೊಂಡು ಹೊತ್ತೆ, ಈಗ ಯಾಕಪ್ಪ ಇಷ್ಟು ಜೋರಾಗಿ ನಗ್ತಾ ಇದೀಯಾ ಅಂತ ಅವ ಅಣ್ಣ ಕೇಳಿದ್ನಂತ ಅವನ್ನ.
ಹ್ಞೂ, ಆಮೇಲೆ ಅವನು ಹೇಳಿದ್ನ ಅಣ್ಣಗೆ ಸುಳ್ಳು ಅಂತ?
ಹ್ಞೂ, ಅವನೇನು ಸುಮ್ಮನಿರ್ತಾನೆ, ಹೇಳ್ದ. ಹ್ಞೂ, ಜೋರಾಗಿ ನಕ್ಕಂತ, ಅಣ್ಣ ಅಣ್ಣ, ನಾನು ಹೇಳಿದ್ದೆಲ್ಲ ಸುಳ್ಳು, ಯಾವ ಹಾವು ಬಂದಿರ್ಲಿಲ್ಲ, ಏನೂ ಇಲ್ಲ, ಜನರೆಲ್ಲ ಕೆಲಸ ಮಾಡ್ತಿದ್ರಲ್ಲ, ಅವರೆಲ್ಲ ಕೆಲಸ ಬಿಟ್ಟು ನನ್ನ ಹತ್ರ ಓಡ್ ಬರ್ಬೇಕು, ಹಂಗಾದ್ರೆ ನಾನು ಏನಾರ ಮಾಡ್ಬೇಕಲ್ಲ ಅಂತ ಹೇಳಿ ನಾನು ಸುಮ್ಮನೆ ಹಾವು ಬಂದತೆ ಅಂತ ಕಿರುಚ್ಕೊಂಡೆ, ಅದಕ್ಕೆ ಜನಗಳೆಲ್ಲ ಓಡ್ ಬಂದ್ರು, ನನಗೆ ಖುಷಿ ಆಗೋತು ಹ್ಞೂ ಅಂತ ಹೇಳಿ ಜೋರಾಗಿ ನಗಕ್ ಹಚ್ಚಿದ್ನಂತೆ.
ಓ, ಹಂಗಾದ್ರೆ ಆ ಅಣ್ಣಗೆಲ್ಲ ಗೊತ್ತಾತು ಅವನು ಹೇಳಿದ್ದೆಲ್ಲ ಸುಳ್ಳು ಅಂತ?
ಹ್ಞೂ, ಗೊತ್ತಾದ್ಮೇಲೆ ಮತ್ತಿನ್ನೇನು, ಆ ಅಣ್ಣ ಸೊರ್ರೆಗ್ ಬೈದ್ನಂತೆ. ಅಲ್ಲಪ್ಪ, ನೀನು ನೀನ್ ಕೆಲಸ ಮಾಡಕ್ಕೆ ಬಂದೀಯ ಅಡವಿಗೆ ಅಂದ್ಮೇಲೆ ದನ ಮೇಯ್ಸ್ಕೆ ನಿನ್ ಪಾಡಿಗೆ ನೀನು ಹೋಗ್ಬೇಕು. ಪಾಪ ಹೊಲ್ದಾಗುಳ ಕೆಲಸ ಮಾಡ್ತಿರೋರ್ನೆಲ್ಲ ಹಿಂಗ್ ನಿನಗ್ ತಮಾಷೆ ಮಾಡಕ್ಕೋಸ್ಕರ ಅವ್ರ ಬದುಕುಗಳನ್ನೆಲ್ಲ ಬಿಡಿಸಿ ಹಿಂಗ್ ಮಾಡ್ತೀಯಲ್ಲ, ನಿನಗ್ ಬುದ್ಧಿ ಇಲ್ಲೇನಪ್ಪ? ನೀನೀಗ ಇವತ್ತು ಸುಳ್ಳು ಹೇಳ್ತೀಯ, ನಾಳೆ ನಿಜವಾಗ್ಲೂ ಹಾವು ಬಂದಾಗ ನಿನಗೆ ಸುಳ್ಳು ಹೇಳ್ತೀಯ ಅಂತ ಹೇಳಿದ್ರೆ ಜನಗಳಿಗೆ ಗೊತ್ತಾದ್ರೆ ಅವ್ರು ಯಾರಾದ್ರೂ ಓಡ್ ಬರ್ತಾರೇನೋ ನಿನ್ನ ಹತ್ರ. ನಿನ್ ನಿಜವಾಗ್ಲೂ ಹಾವು ಬಂದ್ರು ಯಾರು ನಿನ್ನ ಕಾಪಾಡಲ್ಲ ಕಣೋ. ಹಂಗೆ ಸುಳ್ಳು ಸುಳ್ಳು ಹೇಳಿ ಜನರ ಹತ್ರ ತಮಾಷೆ ಇಟ್ಟು ತಂದು ನೋಡಬಾರ್ದು ಕಣಪ್ಪ ಅಂತ ಅವಣ್ಣ ಬುದ್ಧಿವಾದ ಹೇಳಿ ಹೋದ್ನಂತೆ ಅಲ್ಲಿಂದ.
ಆಮೇಲೆ ಅದಕ್ಕೆ ಅವನೇನ್ ಹೇಳಿದ?
ಅವನೇನ್ ಹೇಳ್ತಾನೆ, ಪಂಡ್ರು ಪಟ್ ನನ್ ಮಗ. ಅವನಿಗಿಂತವೆಲ್ಲ ತಮಾಷೆ ಅನ್ಸಿರ್ತವೆ. ಅದಕ್ಕೆ ಅವನೇನ್ ಹೇಳ್ತಾನೆ, ಏ ಹೋಗೋಣ ಅದೆಲ್ಲ ಇದ್ದಿದ್ದೆ, ನಾನು ಹಿಂಗೆ ತಮಾಷೆ ಮಾಡೋದೆ ಅಂತ ಹೇಳಿ ಜೋರ್ ಜೋರಾಗಿ ಇನ್ನೂ ನಗ ಕಚ್ಚಿದ್ನಂತೆ.
ಆಮೇಲೆ ಅಜ್ಜಿ?
ಆಮೇಲೇನು, ಆ ಅಣ್ಣ ಹೋಗಿ ಹೊಲ್ದ ಕೆಲಸ ಮಾಡ್ತಿದ್ರಲ್ಲ ಅವ್ರನ್ನೆಲ್ಲ ಕರೆದ್ಬಿಟ್ಟು ಹೇಳಿದ್ನಂತೆ, ಆ ಹುಡುಗ ಹಿಂಗೆ ಸುಳ್ಳು ಹೇಳ್ದ, ಯಾವ ಹಾವು ಬಂದಿರ್ಲಿಲ್ಲ, ಸುಮ್ಮನೆ ನಿಮ್ಮನ್ನೆಲ್ಲ ಕೆಲಸ ಬಿಡಿಸಿ ಅವನ ಹತ್ರ ಬರ್ತಿರೋ ಇಲ್ಲೋ, ಕಿರ್ಚಿದ ತಕ್ಷಣ ಜನಗಳು ಬರ್ತಾರೋ ಇಲ್ಲ ಅಂತ ನೋಡಕ್ಕೆ ತಮಾಷೆ ಮಾಡಕ್ಕೆ ಆ ಥರ ಕಿರ್ಚ್ಕಂಡ, ಅಲ್ಲಿ ಯಾವ ಹಾವು ಬಂದಿರ್ಲಿಲ್ಲಂತೆ, ಅವನು ಹೇಳಿದ್ದೆಲ್ಲ ಸುಳ್ಳು, ಅವನು ದಿನಕ್ಕೊಂದೊಂದು ತಮಾಷೆ ಮಾಡ್ತಾನೆ ಹಿಂಗೆ ಅಂತ ಅವ ಅಣ್ಣ ಅಲ್ಲಿರೋ ಜನರಿಗೆಲ್ಲ ಹೇಳಿದ್ನಂತೆ.
ಓ, ಹಂಗಾರೆ ಎಲ್ರಿಗೂ ಗೊತ್ತಾತು ಅವನು ಹೇಳಿದ್ ಸುಳ್ಳು ಅಂತೇಳಿ.
ಹ್ಞೂ, ಮತ್ತೆ ಸುಳ್ಳು ಆಗಿನ ಸ್ಟಾರಕ್ ನಡಿಬೋದು, ಒಂದಲ್ಲ ಒಂದಿನ ಗೊತ್ತಾಗೇ ಗೊತ್ತಾಗತ್ತೆ ಅದು ಸುಳ್ಳು ಅಂತ ಹೇಳಿ.
ಆಮೇಲೆ ಏನಾತಜ್ಜಿ?
ಆಮೇಲೆ ಇನ್ನೇನಾಕತಿ, ಹಿಂಗೆ ಅವನು ದಿನಾಲು ಒಂದೊಂದು ತಮಾಷೆ ಮಾಡ್ತಿದ್ನಂತೆ. ಜನರಿಗೆ ಅವ್ನು ಸುಳ್ಳು ಹೇಳೋದು ಅಂತ ಗೊತ್ತಾತಲ್ಲ, ಅದಕ್ಕೆ ಅವನು ಏನ್ ತಮಾಷೆ ಮಾಡಿದ್ರು ಜನ ತಲೆ ಕೆಡಿಸ್ಕೊಳ್ಳಲ್ದಂಗೆ ಅವ್ರ ಪಾಡಿಗೆ ಅವರು ಹೊಲ್ದೊಳಗೆ ಬದುಕು ಮಾಡ್ಕೊಂತಿದ್ರಂತೆ. ಹಿಂಗೆ ಒಂದಿನ ಏನಾತು, ಒಂದಿನ ಅವನು ಅವತ್ತು ಸುಳ್ಳು ಹೇಳಿದ್ನಲ್ಲ ಹಾವು ಬಂದಿತ್ತು ಅಂತಂದು, ಹಿಂಗೆ ಎಮ್ಮೆ ಮೇಯ್ಸ್ಕೊಂತ ಕೂತ್ಕೊಂಡಿದ್ನಂತೆ. ಅವಾಗ ಅವ್ನು ಕೂತ್ಕೊಂಡಿರೋ ಜಾಗಕ್ಕೆ ಒಂದ್ ದೊಡ್ಡ ಹಾವು ಬಂದು ಎದ್ರಿಗೆ ನಿಂತ್ಬಿಡ್ತಂತೆ. ಅವಾಗ ಅವನು, ಅಯ್ಯೋ ಹಾವು ಬರ್ರಿ ಕಾಪಾಡ್ರಿ ಅಣ್ಣ ಅಕ್ಕ ಅಂತ ಕಿರ್ಚ್ಕೊಂಡ್ರು ಯಾರು ಬರ್ಲಿಲ್ಲಂತೆ. ಅವಾಗ ನನ್ನ ಮಗ ಏನ್ ಮಾಡಕ್ಕಾಗುತ್ತೆ, ಜನ್ರೇ ಅವ್ನು ಸುಮ್ ಸುಮ್ನೆ ಹೆಂಗ್ ಕಿರ್ಚ್ತವನೆ ಹಾವು ಅಂತಂದು ಯಾತುರ್ದಿಲ್ಲ. ಅವತ್ತು ಒಂದಿನ ಹಿಂಗೆ ತಮಾಷೆ ಮಾಡಿದ್ದ, ಇವತ್ತು ಹಂಗೆ ಮಾಡ್ತಾನೆ, ನಮ್ಮನ್ ಕೆಲಸವೆಲ್ಲ ಬಿಟ್ಟು ಓಡ್ ಬರ್ಲಿ ಜನ ಅಂತಂದು ದಿನಕ್ಕೊಂದೊಂದು ತಮಾಷೆ ಮಾಡ್ತಾನ ಅವನು ಅಂತ ಹೇಳಿ ಜನ ಯಾರು ಬರ್ಲಿಲ್ಲ ಅಂತ ಅವನ ಹತ್ರ.
ಅಯ್ಯೋ ಪಾಪ. ಆಮೇಲೆ ಅವನು ಏನ್ ಮಾಡ್ದ ಜಿ?
ಏನ್ ಮಾಡ್ತಾನೆ? ಅಯ್ಯೋ ದೇವ್ರೇ ಕಾಪಾಡಪ್ಪ, ನಾನು ತಪ್ಪು ಮಾಡ್ಬಿಟ್ಟೆ, ಇನ್ ಮುಂದೆ ಹಿಂಗೆ ಮಾಡಲ್ಲಪ್ಪ, ಅಯ್ಯೋ ದೇವ್ರೇ ಕಾಪಾಡಪ್ಪ ಅಂತ ಹೇಳಿ ಕೈ ಮುಗಿದ್ನಂತೆ ಹಾವಿಗೆ.
ಹಂಗಾದ್ರೆ ಹಾವು ಅವನಿಗೆ ಏನು ಮಾಡ್ಲಿಲ್ವಾ?
ಹ್ಞೂ, ಅವನೇನ ಕಿರ್ಚ್ಕೊಂಡು ಓಡೋಗಿದ್ರೆ ಅದು ಗಮಸ್ಕೊಂಡು ಹೋಗಿ ಕಚ್ತಿತ್ತು. ಹ್ಞೂ, ಅವನು ಹೆಂಗ ಮಿಸ್ ಕಾಡ್ಲ್ದಂಗೆ ಕೋಲ್ ಕೂತ್ಕೊಂಡಂಗೆ ಕೂತ್ಕೊಂಡುದ್ನಂತೆ. ಹ್ಞೂ, ಹಂಗಾಗಿ ಹಾವು ಅದೇನೋ ಏನು ಮಿಸ್ ಕಾಡ್ತಿಲ್ಲಲ್ಲ ಅವನು ಅಂತ ಹೇಳ್ಬಿಟ್ಟು ಅದ್ರ ಪಾಡಿಗೆ ಅದು ಸುಮ್ಮ ಹೋತಂತೆ.
ಆಮೇಲೆ?
ಆಮೇಲೆ ಇನ್ನೇನು, ಅವನಿಗೆ ಆವಾಗ ತನ್ನ ತಪ್ಪಿನ ಅರಿವಾತಂತೆ. ಹ್ಞೂ, ನಾನು ಅವತ್ತು ಸುಮ್ಮನೆ ಕಿರ್ಚ್ಕೊಂಡೆ, ಎಷ್ಟೊಂದು ಜನ ಓಡ್ ಬಂದರು ನನಗೋಸ್ಕರ. ನಾನು ಹಿಂಗೆ ತಮಾಷೆ ಮಾಡಿದೆ ಅಂತ ಗೊತ್ತಾಯ್ತು ಜನಗಳಿಗೆಲ್ಲ. ಇವತ್ತು ನಿಜವಾಗ್ಲೂ ಹಾವು ಬಂದ್ರು ನಾನು ಕಿರ್ಚ್ಕೊಂಡಾಗ ಒಬ್ರು ಯಾರೂ ಬರಲಿಲ್ಲ. ಹಿಂಗೆ ನಾವು ತಮಾಷೆ ಮಾಡಬಾರ್ದು, ಅದು ಸತ್ಯವನ್ನ ಸತ್ಯವಾಗಿ ಹೇಳ್ಬೇಕು. ಹಿಂಗೆ ಸುಳ್ಳು ಹೇಳಿ ಜನರ ಹತ್ರ ತಮಾಷೆ ಮಾಡಿದ್ರೆ ನಾವು ಕಷ್ಟದಲ್ಲಿದ್ದಾಗೂ ನಮ್ಮನ್ನು ಬಂದು ಯಾರು ನೋಡಲ್ಲ ಅಂತ ಹೇಳಿ ಅವನಿಗೆ ಅವನ ತಪ್ಪಿನ ಅರಿವಾಗಿ ನಾನು ಮುಂದೆ ಈ ಥರ ಇನ್ನು ಮುಂದೆ ಹಿಂಗೆ ಮಾಡಬಾರ್ದು ಅಂತ ಹೇಳಿ ಅವಾಗಿಂದ ಅವನು ಒಳ್ಳೇದ್ನಾದ್ನಂತೆ.
ಓ, ಇನ್ ಮುಂದೆ ಅವನು ಆ ಥರ ಮಾಡ್ಲಿಲ್ವ ಹಂಗಾರೆ? ಒಳ್ಳೆನಾಗೋದ್ನಾ?
ಹ್ಞೂ, ಮತ್ತೆ ಒಳ್ಳೇನಾಗ್ಲೇಬೇಕಲ್ಲ. ಹಂಗೆ ಸುಮ್ ಸುಮ್ಮನೆ ಹಂಗೆ ಅವ್ನು ಸುಳ್ಳು ಹೇಳಿ ಜನ ಸುಳ್ಳು ಹೇಳಿದ್ರೆ ಯಾರು ಬರ್ತಾರೆ ಜನಗಳು? ಹ್ಞೂ, ಒಂದ್ಸಲಿ ಸುಳ್ಳ ಅಂತ ಗೊತ್ತಾದ್ರೆ ಜನರು ಇನ್ನೊಂದ್ಸಲ ಅವ್ನು ನಿಜ ಹೇಳಿದ್ರು ನಂಬಲ್ಲ ಕಣಪ್ಪ. ಹ್ಞೂ, ಅದಕ್ಕೆಯ ಸುಳ್ಳು ಸುಳ್ಳೆಲ್ಲ ಆಡಿ ತಂದಂಗಿಟ್ಟು ತಮಾಷೆ ನೋಡಬಾರ್ದು. ಹ್ಞೂ, ನಿಜನೇ ಹೇಳ್ಬೇಕು. ಹ್ಞೂ, ಹಂಗೆ ಸುಳ್ಳು ಹೇಳ್ದ ಅವನೀಗ, ಆವಾಗ ಸುಳ್ಳ ಅಂತ ಗೊತ್ತಾಯ್ತು ಜನರಿಗೆ. ಮತ್ತಿನ್ನೊಂದ್ಸಲಿ ಅವನು ನಿಜ ಹೇಳಕ್ ಹೋದ್ರು ಜನ ಬಂದು ನಂಬ್ತಾರ? ಯಾರು ನಂಬಲ್ಲ.
ಹ್ಞೂ ಕಣಜ್ಜಿ, ಹೌದು. ನಾವು ಒಂದ್ಸಲಿ ಸುಳ್ಳ ಅಂತ ಗೊತ್ತಾದ್ರೆ ನಾವು ನಿಜ ಹೇಳಿದ್ರು ಯಾರು ನಂಬಲ್ಲ ಕಣಜ್ಜಿ.
ಹ್ಞೂ ಕಣಪ್ಪ, ಅದಕ್ಕೆ ಹೇಳೋದು, ಹ್ಞೂ, ಸುಳ್ಳು ಹೇಳ್ಬಾರ್ದು ಅಂತ.
ಹ್ಞೂ ಕಣಜ್ಜಿ, ನಾನು ಆಟೆಯ ಸುಮ್ ಸುಮ್ನೆ ಹಂಗೆ ಸುಳ್ಳೆಲ್ಲ ಹೇಳಲ್ಲಪ್ಪ.
ಹ್ಞೂ, ಸರಿ ಸರಿ. ಇವಾಗ ಕತೆ ಹೇಳಿದ್ದಾತಲ್ಲ, ನಿದ್ದಿನ ಬಂದುಲೇನು? ಮಕ್ಕ ಮಕ್ಕ ಸಾಕು.
ಅಜ್ಜಿ, ನನಗೆ ತುಂಬಾ ನಿದ್ದೆ ಬರ್ತೈತೆ ಕಣಜ್ಜಿ. ಕತೆ ತುಂಬಾ ಚೆನ್ನಾಗಿತ್ತು. ನಾನು ಮಕ್ಕಂತೀನಿ ಕಣಜ್ಜಿ, ಚಳಿ ಚಳಿ ಆಗ್ತೈತೆ, ನಿದ್ದೆ ಬರ್ತೈತೆ, ಮಕ್ಕಂತೀನಿ. ಅಜ್ಜಿ, ನೀನು ಬೇಗ ಎದ್ದೇಳ್ತೀಯಲ್ಲ, ಅವಾಗ ನನ್ನೂ ಎದ್ದೇಳ್ಸಜ್ಜಿ. ಹ್ಞೂ, ಅವಾಗ ನೀನು ತಾತ ಬೆಂಕಿ ಕಾಯ್ಸ್ಕೊಳಕ್ ಹೋಗ್ತಿರಲ್ಲ, ಹ್ಞೂ, ನಾನು ಎದ್ದೇಳ್ಸಜ್ಜಿ, ನಾನು ಬರ್ತೀನಿ ಚಳಿ ಬೆಂಕಿ ಕಾಯ್ಸ್ಕೊಳಕ್ಕೆ.
ಹ್ಞೂ, ಬರುವಿ ಅಂತೆ, ಮಕ್ಕ, ಎದ್ದೊಳಿಸ್ತೀನಿ ಬೆಳಗ್ಗೆ.
ಹ್ಞೂ, ಸರಿ ಕಣಜ್ಜಿ, ಆತು.
ಕೊನೆಗೂ ಕತೆ ಹೇಳೋವರೆಗೂ ಬಿಡ್ಲಿಲ್ಲ ನೋಡಿ ನನ್ನ ಮಗ. ಕತೆ ಕೇಳ್ಬಿಟ್ಟೆ ಮಕ್ಕಂದ. ಮಕ್ಕಂದಿ ಬಿಡು, ಓಟತ್ತಾಗಿತ್ತು, ನಿದ್ದೆ ಬರ್ತಲ್ಲ ಅಜ್ಜಿ ಅಂತುದ್ದ. ನಿದ್ದೆ ಮಾಡ್ಲಿ ಚೆನ್ನಾಗಿ. ತೆಗಿ, ನಾನು ಮಕ್ಕನನ. ಆವಾಗಲೇ ಎಂತ ಚೆನ್ನಾಗಿ ನಿದ್ದೆ ಹತ್ತಿತ್ತು. ಈ ಹುಡುಗ ಎದ್ದಳ್ಸ್ಬಿಟ್ಟು ಕತೆ ಹೇಳಜ್ಜಿ, ಕತೆ ಹೇಳಜ್ಜಿ ಅಂದ. ಬಂದು ನಿದ್ದೆಲ್ಲ ಹೋತು. ತೆಗಿ, ಓಟತನ ಅಂತ ಹಿಂಗೆ ಕಣ್ಬಿಟ್ಕೊಂಡು ಕುತ್ಕನ. ಬೆಳಗ್ಗೆ ಬೇಗ ಎದ್ದೊಳ್ಬೇಕು, ಇನ್ನು ಹೊಲಕ್ಕೆ ಹೋಗ್ಬೇಕು, ಬದುಕೈತಿ. ಮಕ್ಕ ನಾನು. ನೋಡಿದ್ರಲ್ಲ ಗೆಳೆಯರೇ, ಈ ನನ್ನ ಮೊಮ್ಮಗ ಕತೆ ಹೇಳೋವರೆಗೂ ಮಲ್ಕೊಳ್ಳಲ್ಲ, ಕತೆ ಕೇಳ್ಬಿಟ್ಟೆ ಮಕ್ಕಳದು. ಹಿಂಗೆ ನಿಮ್ಮ ಮನೆಯಲ್ಲೂ ಮಕ್ಕಳುಗಳು ಅಜ್ಜಿ ಕತೆ ಹೇಳಜ್ಜಿ, ನಾ ಕತೆ ಹೇಳ್ದಲೆ ಮಲ್ಕೊಳ್ಳಲ್ಲ ಅಂತ ಹೇಳಿ ಹಠ ಮಾಡ್ತಾವ? ನೀವು ಹಿಂಗೆ ನಿಮ್ಮ ಮೊಮ್ಮಕ್ಕಳಿಗೆ ಕತೆ ಹೇಳಿ ಮನಸ್ತೀರಾ? ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.